ಹಾಯ್ ಫ್ರೆಂಡ್ಸ್, ಈ ಒಂದು ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತನ ಹೇಳುತ್ತಾ ಫ್ರೆಂಡ್ಸ್, ನಾನು ಮಿನಿ ವ್ಲಾಗಲ್ಲೇ ಹೇಳಿದ್ದೆ, ನಾನು ಯಾವುದೇ ಒಂದು ಮಕ್ಕಳಿಗೆ ಸಂಬಂಧಪಟ್ಟ ರೆಕಾರ್ಡ್ಸ್ಗಳಾಗಿರಲಿ ಅದನ್ನು ಪರ್ಫೆಕ್ಟಾಗಿ ಕರೆಕ್ಟಾಗಿ ಸರಿ ಮಾಡಿಸ್ಕೊಂಬಿಡಿ. ಯಾಕೆ ಅಂತ ಹೇಳಿದ್ರೆ ಜಸ್ಟ್ ಒಂದು ಇನ್ಷಲ್ ಆ ಕಡೆ ಈ ಕಡೆ ಆಗಿದ್ರು ಕೂಡ ಮಕ್ಕಳು ಟೆಂತ್ಗೆ ಹೋಗ್ಬೇಕಾದ್ರೆ ತುಂಬಾ problem ಆಗುತ್ತೆ. ಸೊ ಆ ಟೈಮಲ್ಲಿ ನಾವು ಹೋಗ್ಬಿಟ್ಟು ಅಯ್ಯೋ problem ಆಯಿತು ಮಕ್ಕಳ ರೆಕಾರ್ಡ್ ಸರಿ ಮಾಡ್ಕೊಡಿ ಅಂತ ಹೇಳಿದ್ರೆ ನಿಜವಾಗ್ಲೂ ಸರಿ ಮಾಡ್ಕೊಡೋದಿಲ್ಲ. ಯಾಕೆಂದ್ರೆ ಅದು ನಮ್ಮ mistake ಆಗಿರುತ್ತೆ. ಆದರೂ ಅದನ್ನ ಸರಿ ಮಾಡ್ಕೋಬೇಕು ಅಂತ ಹೇಳಿದ್ರು ತುಂಬ ಪ್ರೊಸೆಸ್ ಇರುತ್ತೆ. ಆವಾಗ ಯೋಚನೆ ಮಾಡಿಕೊಂಡು ಕಷ್ಟಪಡೋಕ್ಕಿಂತ ಫಸ್ಟೇ ಮಕ್ಕಳದೆಲ್ಲ ರೆಕಾರ್ಡ್ಸ್ಗಳು ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೊಬೇಕು. ಯಾಕೆಂತ ಹೇಳಿದ್ರೆ ಅದು ನಿಜವಾಗ್ಲೂ ತುಂಬಾ ಕಷ್ಟದ ಕೆಲಸನೇ ಅಂತ ಹೇಳ್ಬೋದು. ಜಸ್ಟ್ ಇನ್ಷಿಯಲ್ ಆ ಕಡೆ ಈ ಕಡೆ ಆಗಿದ್ರು ಅಷ್ಟೇ, ಹೆಸರಲ್ಲಿ ಒಂದು ಸ್ಪೆಲ್ಲಿಂಗ್ಗಳು ಮಿಕ್ mistake ಆಗಿದ್ರು ಅಷ್ಟೇ, ಅದು ನೆಕ್ಸ್ಟ್ ಆಲ್ ಟಿಕೆಟ್ ಬರಬೇಕಾದ್ರೆ ತುಂಬಾ problem ಆಗುತ್ತೆ. ಬೇರೆ ಬೇರೆ ರೆಕಾರ್ಡ್ಸಲ್ಲಿ ಬೇರೆ ಬೇರೆ ಒಂದು ಸ್ಪೆಲ್ಲಿಂಗ್ ಆಗಲಿ ಇನ್ಷಿಯಲ್ ಆಗಲಿ ವ್ಯತ್ಯಾಸ ಇದ್ದರೆ ಮತ್ತೆ ತುಂಬಾ ಕಷ್ಟಪಡಬೇಕಾಗುತ್ತೆ ಫ್ರೆಂಡ್ಸ್. ಅದಕ್ಕೆ ಹೇಳ್ತಾ ಇದ್ದೀನಿ, ಏನಪ್ಪ ಅಂತ ಹೇಳಿದ್ರೆ ಫಸ್ಟೇ ಯಾವಾಗ ಫ್ರೀ ಆಗಿರ್ತೀರ ಆದಷ್ಟು ರೆಕಾರ್ಡ್ಸ್ಗಳನ್ನ ಕರೆಕ್ಟಾಗಿ ಚೆಕ್ ಮಾಡಿಕೊಂಡು ನೋಡಿಕೊಂಡು ರೆಕಾರ್ಡ್ಸ್ಗಳನ್ನ ಸರಿ ಮಾಡಿಸ್ಕೊಬಿಡಿ. ಯಾವುದೇ ಕೆಲಸ ಆದರೂ ನಾಳೆ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಮನೆ ಹಾಳು ಕೆಲಸನೇ. ನಾಳೆ ನಾಳೆ ಅಂದ್ಕೊಂಡು ವರ್ಷಗಳೇ ಕಳೆದೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾಳೆಗೆ ಅಂತ ಕೆಲಸನ ಹಿಡದೆ ಅವತ್ತಿನ ಕೆಲಸನ ಅವತ್ತವತ್ತೇ ಮಾಡಿ ಮುಗಿಸಿದ್ರೆ ನಮಗೂ ಒಳ್ಳೆಯದು, ನೆಕ್ಸ್ಟು ಫ್ಯೂಚರು ಒಳ್ಳೆಯದು ಅಂತ ಹೇಳುತ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್.